Audio Jungle.
ಸಂಸ್ಕಾರದಿಂದ ಸಮಾಜ ಬೆಳವಣಿಗೆ ಎಸ್ ಡಿ ಏಕ್ನೆ ಸರ್. ಹುಕ್ಕೇರಿ ತಾಲೂಕಿನ ಕಮತ್ನೂರ ಗ್ರಾಮದಲ್ಲಿ ನಡೆದಂಥ ಶಿಕ್ಷಣದ ಬಗ್ಗೆ ಮತ್ತು ಯೋಗದ ಬಗ್ಗೆ ಶಿಬಿರ. ಕಮತ್ನೂರ್: ಶಿಕ್ಷಣವೇ ಆಸ್ತಿ, ಅಂತಸ್ತು. ಸಂಸ್ಕಾರದಿಂದಲೇ ಇಡೀ ವಿಶ್ವವನ್ನು ಗೆಲ್ಲುವ ತಾಕತ್ತು ಬರುತ್ತದೆ. ಶಿಕ್ಷಣ ಎಂಬುದು ಮಾನವನ ಅಭಿವೃದ್ಧಿಗೆ ಪೂರಕ. ಇಂಥ ಸಂಸ್ಕಾರ ತರಬೇತಿಗಳು ನಿಮ್ಮ ಸಂಸ್ಥೆಯಲ್ಲಿ ತೊಡಗಿಸಿಕೊಂಡಿರುವುದು ಶ್ಲಾಘನೀಯ ವಿಷಯವಾಗಿದೆ ಎಂದು ನ್ಯಾಯವಾದಿಗಳಾದ ಶ್ರೀ ಎಸ್ ಡಿ ಎಕನೆ ಸರ್ ಅಭಿಪ್ರಾಯ ವ್ಯಕ್ತಪಡಿಸಿದರು. ಅವರು ಹುಕ್ಕೇರಿ ತಾಲೂಕಿನ ಕಮತ್ನೂರ್ ಗ್ರಾಮದ ಶ್ರೀ ಅಡವಿ ಸಿದ್ದೇಶ್ವರ ಮಠದ ಆವರಣದಲ್ಲಿ ಒಂದು ತಿಂಗಳ ಕಾಲ ಮಕ್ಕಳಿಗೆ ಸಂಕಲ್ಪ ಸೋಷಿಯಲ್ ಡೆವಲಪ್ಮೆಂಟ್ ಫೌಂಡೇಶನ್ ಕಮತ್ನೂರ್ ಇವರ ವತಿಯಿಂದ ನಡೆದ ಸಂಕಲ್ಪ ಬೇಸಿಗೆ ಶಿಬಿರ ಎರಡು ಸಾವಿರದ ಇಪ್ಪತ್ನಾಲ್ಕರ ಸಮಾರೋಪ ಸಮಾರಂಭದಲ್ಲಿ ಮಾತನಾಡಿದರು. ಸಂಕಲ್ಪ ಸಂಸ್ಥೆಯ ಸಮಾಜಕ್ಕೆ ಉತ್ತಮ ಕೊಡುಗೆಯನ್ನು ನೀಡುತ್ತಿದೆ ಎಂದರು. ನಂತರ ಕಮತ್ನೂರ ಅಡವಿ ಸಿದ್ದೇಶ್ವರ ಮಠದ ಶ್ರೀ ಕೃಪಾನಂದನಾಥ ಸ್ವಾಮೀಜಿ ಆಶೀರ್ವಚನ ನೀಡಿದರು. ಗ್ರಾಮೀಣ ಪ್ರದೇಶಗಳಲ್ಲಿ ಇಪ್ಪತ್ತೊಂದು ದಿನಗಳವರೆಗೆ ಯೋಗ ಮತ್ತು ಒಂದು ತಿಂಗಳ ಕಾಲ ಮಕ್ಕಳಿಗೆ ಧ್ಯಾನ, ಸಂಸ್ಕಾರ, ಸಂಸ್ಕೃತಿ ಮತ್ತು ರಂಗಕಲೆ ತರಬೇತಿ ನೀಡುತ್ತಿದ್ದು, ಸಂಸ್ಥೆಯು ಒಳ್ಳೆಯ ಕೆಲಸ ಮಾಡುತ್ತಿದೆ ಎಂದರು. ಫೌಂಡೇಶನದ ಅಧ್ಯಕ್ಷ ಜ್ಯೋತಿಬಾ ಮಗ್ದುಮ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಈ ವೇಳೆ ಯೋಗ ಶಿಕ್ಷಕರಾದ ಸುಧಾಕರ್ ಶೆಟ್ಟಿ, ಶಿವಗೌಡ ಪಾಟೀಲ್, ಸುವರ್ಣ ಪಾಟೀಲ್ ಮತ್ತು ಆಧ್ಯಾತ್ಮಿಕ ಚಿಂತಕರಾದ ರುದ್ರಗೌಡ ಪಾಟೀಲ್, ಊರಿನ ಹಿರಿಯರಾದ ಕಲ್ಲಣ್ಣ ಚೌಗಲ, ಭರಮಗೌಡ ಪಾಟೀಲ್, ಶಿವಗೌಡ ಪಾಟೀಲ್ ಹಾಗೂ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀಮತಿ ರಾಜೇಶ್ವರಿ ಗೋಟಿ, ಸಂಸ್ಥೆಯ ಉಪಾಧ್ಯಕ್ಷರಾದ ಶಿವಪ್ಪ ಮಂಗಸೂಳಿ ಮತ್ತು ಸಂಸ್ಥೆಯ ಸದಸ್ಯರಾದ ಕೆ ಎಸ್ ಕಮ್ತೆ, ಭೀಮಪ್ಪ ತಂಗಡಿ, ಸಾತಪ್ಪ ಹಿರ್ಕುಡಿ, ಕಿರಣ್ ಹಿರ್ಕುಡಿ, ಕಾಶಿನಾಥ್ ಖಾಡೆ, ಬಾಬುರಾವ್ ಚೌಗಲ, ದುಂಡಪ್ಪ ಚೌಗಲ, ಭಾಗೀರಥಿ ಪಾಟೀಲ್, ದೀಪಾ ಖಾಡಿ ಸೇರಿದಂತೆ ಗ್ರಾಮದ ಯುವಕರು, ಮುಖಂಡರು ಹಾಗೂ ಇತರರು ಇದ್ದರು. ಎಂಎಸ್ ಮಾಂಜ್ರೆ ನಿರೂಪಿಸಿದರು. ಕೆಎಸ್ ಕಮ್ತೆ ವಂದಿಸಿದರು. ಸಂಸ್ಕಾರ ಶಿಬಿರ ದಿನಾಂಕ ಹದಿನೈದು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಹದಿನೈದು ಮೇ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಮೂವತ್ತು ದಿನಗಳವರೆಗೆ ನಡೆಯಿತು. ಯೋಗ ಶಿಬಿರ ದಿನಾಂಕ ಹದಿನೇಳು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಏಳು ಮೇ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಇಪ್ಪತ್ತ ಒಂದು ದಿನಗಳ ಕಾಲ ಈ ಶಿಬಿರವು ನಡೆಯಿತು. ಸಂಕಲ್ಪ ಸೋಷಿಯಲ್ ಡೆವಲಪ್ಮೆಂಟ್ ಫೌಂಡೇಶನ್ ಕಮತ್ನೂರ್ ಇದರ ಕಾರ್ಯ ನಿಜವಾಗಿ ಶ್ಲಾಘನೀಯವಾಗಿದೆ. TEJ PRABHU NEWS.
ನಾನು ಅನಂತ ಕೋಟಿ ನಮನವನ್ನು ಸಲ್ಲಿಸುತ್ತೇನೆ.
ಮೈಯಲ್ಲಿ ಹರಿದ ಬಟ್ಟೆ ಇದ್ದರೂ ಪರವಾಗಿಲ್ಲ, ಕೈಯಲ್ಲಿ ಒಂದು ಪುಸ್ತಕವಿರಲಿ ಅನ್ನುವಂತೆ ಸಮಾಜ ಸುಧಾರಣೆಯಾಗಬೇಕಾದ್ರೆ ಒಳ್ಳೆಯ ಶಿಕ್ಷಣ ಪಡೆಯಬೇಕು, ಒಳ್ಳೆಯ ಆರೋಗ್ಯ ಹೊಂದಿರಬೇಕು, ಉದ್ಯೋಗವಂತವಾಗಿರಬೇಕು ಹಾಗೂ ಉತ್ತಮ ಸಂಸ್ಕಾರ ಪಡೆಯಬೇಕು, ಮಹಿಳೆಯರು ಗೃಹ ಉದ್ಯೋಗ ಮಾಡಬೇಕು ಹಾಗೂ ಒಳ್ಳೆಯ ಸಮಾಜ ನಿರ್ಮಾಣ ಮಾಡುವ ಎಂದು ಒಂದು ಉದ್ದೇಶದಿಂದ ನಾವು ಸಂಕಲ್ಪ ಬೇಸಿಗೆ ಶಿಬಿರ ಎರಡ್ ಸಾವಿರದ ಇಪ್ಪತ್ನಾಲ್ಕು ಅಂತ ಒಂದು ಮೂವತ್ತು ದಿನಗಳ ಕಾಲ ಒಂದು ಬೇಸಿಗೆ ಶಿಬಿರ ಹಮ್ಮಿಕೊಂಡಿದ್ವು. ಅದರಲ್ಲಿ ಕೇವಲ ಮನರಂಜನೆ ಕಾರ್ಯಕ್ರಮ ಅಲ್ಲದೆ ಬೆಳಿಗ್ಗೆ ಆರರಿಂದ ಏಳರವರೆಗೆ ಯೋಗ ಕ್ಲಾಸ ಹಾಗೂ ಸಾಯಂಕಾಲ ಐದರಿಂದ ಏಳರವರೆಗೆ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಆಗಿರ್ಬೋದು ಅಥವಾ ಒಂದು ರಂಗಕಲೆ ಆಗಿರ್ಬೋದು ಮತ್ತು ಮಕ್ಕಳಿಗೆ ದಿನನಿತ್ಯ ಯಾವ ರೀತಿಯಾದ ಅವರ ಚಲನವಲನಗಳಲ್ಲಿ ಬದಲಾವಣೆ ಮಾಡಬೇಕು.